ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬಂತೆ ಕೇವಲ ಹದಿನೇಳನೇ ವಯಸ್ಸಿಗೆ ಯುಪೋನಿ ಎಂಬ ಕಾದಂಬರಿಯನ್ನು ಬರೆದು ಲೋಕಾರ್ಪಣೆ ಮಾಡಿದ ಕುಮಾರಿ ಅನಿಕಾ ಗಜೇಂದ್ರಗಡ್. ಹೌದು, ಇತ್ತೀಚೆಗೆ ರಾಮದುರ್ಗ ಪಟ್ಟಣದ ವಿದ್ಯಾಪ್ರಸಾರಕ ಸಮಿತಿಯ ಬೆಂಬಳಗಿ ಕಾಲೇಜಿನಲ್ಲಿ ನಡೆದ ಮಹಿಳಾ ಸ್ವಸಹಾಯ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಕುಮಾರಿ ಅನಿಕಾರವರು ತಾವು ಸ್ವಂತ ಬರೆದಂಥ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಶಿಕ್ಷಣವು ಮನುಷ್ಯನನ್ನು ವಿನಮ್ರನನ್ನಾಗಿ ಮಾಡುತ್ತದೆ. ವಿದ್ಯಾದಾತತಿ ವಿನಯಂ, ವಿದ್ಯೆಯೇ ವಿನಯಂ ಕಲಿಸುತ್ತದೆ ಎಂದು ಬೆಂಗಳೂರಿನ ಯುವ ಲೇಖಕಿ ಕುಮಾರಿ ಅನಿಕಾ ಗಜೇಂದ್ರಗಡ್ ಹೇಳಿದರು. ವಿದ್ಯಾರ್ಥಿಗಳು ತಮ್ಮ ಆಸಕ್ತಿ ಏನು ಎಂಬುದನ್ನು ಖಚಿತಪಡಿಸಿಕೊಂಡು ಆ ದಿಕ್ಕಿನಲ್ಲಿ ಸಾಗಬೇಕು. ಸತತ ಪ್ರಯತ್ನ, ಆಸಕ್ತಿ ಇದ್ದರೆ ಯಶಸ್ಸು ಕಾಣಬಹುದು ಎಂದು ಮಾತನಾಡಿದರು. ಅವರು ಸ್ಥಳೀಯ ವಿದ್ಯಾಪ್ರಸಾರಕ ಸಮಿತಿಯ ಶ್ರೀಮತಿ ಸುಶೀಲಾತಾಯಿ ವೈ ಕುಲಗೋಡ್ ಪಿಯು ಕಾಲೇಜಿನಲ್ಲಿ ಮಹಿಳಾ ಸಂಘದ ಸಮಾರಂಭದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸ್ವರಚಿತ ಯುಪೋನಿ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. ಈ ಜಗತ್ತಿನಲ್ಲಿ ಜ್ಞಾನಕ್ಕಿಂತ ಮಿಗಿಲಾದದ್ದು ಮತ್ತೊಂದಿಲ್ಲ. ಜ್ಞಾನವು ಮನುಷ್ಯನನ್ನು ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಸಮಿತಿಯ ಸದಸ್ಯರಾದ ಶ್ರೀ ಪಿ ಎಂ ಜಗತಾಪ್ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾಪ್ರಸಾರಕ ಸಮಿತಿಯ ಕೊಡುಗೆ ಅತ್ಯಮೂಲ್ಯವಾಗಿದೆ. ಈ ಸಂಸ್ಥೆಯಲ್ಲಿ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಶಿಕ್ಷಣ ಪಡೆದು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಎಂದು ತಿಳಿಸಿದರು. ಭಾರತ ದೇಶವು ಜ್ಞಾನಕ್ಕೆ ಬಹಳ ಮಹತ್ವ ಕೊಟ್ಟಿದೆ ಎಂಬುದಕ್ಕೆ ಭಾರತ ಎಂಬ ದೇಶದ ಹೆಸರೇ ಸಾಕ್ಷಿಯಾಗಿದೆ ಎಂದು ವಿದ್ಯಾರ್ಥಿಗಳಿಗೆ ಉದಾಹರಣೆ ಸಮೇತ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ವಿದ್ಯಾಪ್ರಸಾರಕ ಸಮಿತಿಯ ಅಧ್ಯಕ್ಷರಾದ ಟಿ ದಾಮೋದರ್ ಮಾತನಾಡಿ, ಕೇವಲ ಹದಿನೇಳನೇ ವಯಸ್ಸಿನಲ್ಲಿ ಇಪೋನಿ ಎಂಬ ಕಾದಂಬರಿಯನ್ನು ಬರೆದ ಅನಿಕಾ ಗಜೇಂದ್ರಗಢರವರು ಉಳಿದ ವಿದ್ಯಾರ್ಥಿ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ ಎಂದು ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ Vinayak Gajendragad, Shrimati Shrimati M H Rathod, Shri B Y Talwar, Ramavva Pujar ಉಪಸ್ಥಿತರಿದ್ದರು. ಶ್ರೀ ಎಂ ಬಿ ಪಾಟೀಲ್ ಸ್ವಾಗತಿಸಿ ಪರಿಚಯಿಸಿದರು. ಡಾಕ್ಟರ್ ಪಿ ಬಿ ತೆಗ್ಗಿಹಳ್ಳಿ ಪುಸ್ತಕದ ಬಗ್ಗೆ ಮಾತನಾಡಿ ಪುಸ್ತಕದ ವಿವರಣೆ ನೀಡಿದರು. ಶ್ರೀಮತಿ ಬಿ ಆರ್ ಪಮ್ಮಾರ್ ಹಾಗೂ ಶ್ರೀಮತಿ ಎಸ್ ಎಂ ಕರಿಕಟ್ಟಿ ನಿರೂಪಿಸಿದರು. ಶ್ರೀಮತಿ ಎಸ್ ಆರ್ ಗೋಲನ್ನವರು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕುಮಾರಿ ನಿವೇದಿತಾ ಪಾಟೀಲ್ ಕಾರ್ಯಕ್ರಮಕ್ಕೆ ವಂದಿಸಿದರು.
Those two years, I wrote several short stories which have been published in ten anthologies. And that was when I started writing my debut novel, which is Euphony. The first concept is my three D's: dream, dare, and determine. Dream.
We all have dreams, right, to do. But, uh, to speak in my field, go home and write at least one para, if not a whole story, and, um, write it every day or once a week at least. That's how you will be disciplined about it. And the more you do what you love to do, the more you'll improve in it, and the more you love to do it. So keep doing, um, whatever you love to do, because that discipline is key. The third one is make notes.
Good morning to everybody present here. It is my immense pleasure to welcome all of our esteemed guests and inspiring speakers and all who have gathered here to this auspicious function of book re-release of Euphony, which is organized in our college under Ladies Association. Dear students, firstly, I would like to take this opportunity to extend a warm welcome to Gajendragad was born in Dharwad on Indian Independence Day, that is fifteenth August two thousand seven. She has a route to Ramdurga. Her grandfather, Sri P S Gajendragad, was a banker here and a social worker. They still have their home in Saraswati Nagar in Ramdurga. Dear students, Anika did her primary schooling in Bangalore, where her parents are settled. She went to Padma Sheshadri Bala Bhavana, P S B B, and studied there till eighth standard. Her journey in the world of writing began at the tender age of just nine years, when Anika was selected to participate in creative writing competition held in Hyderabad. Dear students, as you know, during the COVID, the schools were off and online classes were on. During that time, she, Anika, along with her father,
ವಿದ್ವಾನ್ ಸರ್ವತ್ರ ಪೂಜ್ಯತೆ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಅನ್ಲಿಕ್ಕೆ ನಮ್ಮ ಅನಿಕಾ ಅಂತ ಹೇಳ್ಬೋದು.